ಹಲೋ
ಒಂದು ಖುಷಿ ಅಂತೇಳಿ ಹೇಳಿದ್ರೆ, ನಾನು 2013ರಲ್ಲಿ ಬಿಜೆಪಿಯ ಶಾಸಕ ಸ್ಥಾನಕ್ಕೆ ಅಭ್ಯರ್ಥಿಯಾಗಿ ಇಲ್ಲಿ ಸ್ಪರ್ಧೆ ಮಾಡಿದವ. ನಮ್ಮ ಹತ್ರ ನಿಮ್ಮ ಸಹಾಯ ಬೇಕಂತೇಳಿ ಹೇಳಿದ್ದು ಇಲ್ಲ. ಹಾಗಾಗಿ ನಂಗೆ ತುಂಬ ಖುಷಿಯಾಗಿದೆ. ಒಬ್ಬ ಅಭ್ಯರ್ಥಿಯಾಗಿ ಮಾಡಬೇಕಾದಂಥ ಪ್ರಾಥಮಿಕ ಕೆಲಸ ಇದು, ಅದರ ಬಗ್ಗೆ ಖುಷಿಯಾಗಿದೆ. ಹಾಗಾಗಿ ಅವರಿಗೆ ಈ ಸಂದರ್ಭದಲ್ಲಿ ನನ್ನ ಕಲಾಕ್ಷೇತ್ರ ಕಚೇರಿಗೆ ಅವರು ಬಂದಿದ್ದಾರೆ, ಅವರಿಗೆ ಸ್ವಾಗತವನ್ನು ಬಯಸ್ತೇನೆ. ಮತ್ತು ಶೋಭಾ ಕರಂದ್ಲಾಜೆ ಅವರು ಹಿಂದಿನ ಬಾರಿ ಅಭ್ಯರ್ಥಿಯಾಗಿ ಇದ್ದಾಗ ಫಸ್ಟಿಗೆ ನಾವೇ ಅವರಿಗೆ ಚಾಲನೆ ಕೊಟ್ಟದ್ದು. ಅವರಿಗೆ ಆನೆಗುಡ್ಡೆ ದೇವಸ್ಥಾನಕ್ಕೆ, ಇಲ್ಲಿ ಕಾರಿವಿಕೆರೆ ದೇವಸ್ಥಾನಕ್ಕೆ ಎಲ್ಲ ಕರ್ಕೊಂಡು ತಿರುಗಿದ್ದು ನಾವು.
ಆನೆಗುಡ್ಡೆ ದೇವಸ್ಥಾನದಲ್ಲಿ ನಾವೇ
ನಂತರ ಯಾರೋ ಬಂದು ಅವರೊಟ್ಟಿಗೆಲ್ಲ ಸೇರಿಕೊಂಡು ಅವ್ರನ್ನ ಇದು ಮಾಡ್ಕೊಂಡು ಕರ್ಕೊಂಡು ಹೋದ್ರು. ಹಾಗೆ ಪ್ರಮೋದ್ರವರ ನಡೆ ನನಗೆ ತುಂಬ ಇಷ್ಟ ಆಗಿದೆ. ಈ ಸಂದರ್ಭದಲ್ಲಿ ನಾನು ನಿಮಗೆ ಶುಭವನ್ನು ಕೂಡ ಹಾರೈಸಲಿಕ್ಕೆ ಇಚ್ಛೆ ಪಡ್ತೇನೆ.
ಬೆಂಬಲವನ್ನು ಘೋಷಿಸಿ.
ಬೆಂಬಲ ಅದನ್ನು ನಾವು ನನ್ನ ಒಬ್ಬನ ತೀರ್ಮಾನ ಅಲ್ಲ, ನಮ್ಮ ಊರಿನ ತೀರ್ಮಾನ, ನಮ್ಮ ನಾವು
ಮತದಾನ ಗುಪ್ತ ಮತದಾನ.
ಈಗ ಈ ಸದ್ಯಕ್ಕೆ ಶುಭ ಕೋರಿದ್ದಾರೆ.
ಮತ್ತೆ ನಮ್ಮ ಆಲೋಚನೆ ಎಂತ ಅಂತೇಳಿ ನಾವು
ಕಿಶೋರದ್ದೇ ಆದ ಫಾಲೋವರ್ಸ್ ಇದ್ದಾರೆ. ನಿಮ್ಮ ಫಾಲೋವರ್ಸ್ ಇವರ ಸೇರ್ಕೊಳ್ಳೋದು.
ಇಲ್ಲ, ನನ್ನಲ್ಲಿ ಒಂದು ಸ್ಪಷ್ಟತೆ ಇದೆ. ನಾನು ಕೇವಲ ರಾಜಕೀಯದಲ್ಲಿ ಮಾತ್ರ ಇರುವವಲ್ಲ, ನಾನು ಸಾಮಾಜಿಕ ಹೋರಾಟದಲ್ಲಿ ಕೂಡ ಇದ್ದೇನೆ. ನನ್ನ ಊರಿನ ಬಗ್ಗೆ ನಂಗೆ ಪ್ರೀತಿ ಇದೆ, ಪ್ರೇಮ ಇದೆ. ಅದರ ಬಗ್ಗೆ ಅಭಿವೃದ್ಧಿಯ ಬಗ್ಗೆ ಕೂಡ ನಾನು ಸದಾಕಾಲ ಪತ್ರಕರ್ತರಿಗೆ ಕೂಡ ಗೊತ್ತಿದೆ. ನನ್ನ ಊರಿನ ಬಗ್ಗೆ ಅಭಿವೃದ್ಧಿ ಆಗಬೇಕಂತೇಳಿ ಹೋರಾಟ ಮಾಡ್ತಾ ಇರ್ತೇನೆ ನಾನು. ಆ ನಿಟ್ಟಿನಲ್ಲಿ ನನಗೆ ಮೋದಿ ಪ್ರಧಾನಿ ಆಗಬೇಕು, ಇಲ್ಲಿ ಒಬ್ಬ ಒಳ್ಳೆಯ ಸಂಸದ ಆಯ್ಕೆ ಆಗಬೇಕು ಅಂತೇಳಿ ಹೇಳುವಂಥ ನನ್ನ ಅಭಿವೃದ್ಧಿಗಾಗಿ ಅದರಲ್ಲಿ ಇದೆ.
ಅಭಿವೃದ್ಧಿ
ಎರಡಕ್ಕೂ ಕೂಡ ಕಾರಣಗಳು ಇದೆ. ಮೋದಿ ಯಾಕೆ ಮುಖ್ಯಮಂತ್ರಿ ಪ್ರಧಾನಮಂತ್ರಿ ಆಗ್ಬೇಕು ಅನ್ನೋದಕ್ಕೂ ಕಾರಣಗಳಿದೆ.
ಶೋಭಾ ಶೋಭಾ ಒಳ್ಳೆ ಅಭ್ಯರ್ಥಿ ಅಲ್ಲ ಅಂತ.
ಅಲ್ಲ, ಈಗ ನನ್ನ ಪ್ರಕಾರ ಪ್ರಮೋದ್ ಆಯ್ಕೆ ಆಗ್ಬೇಕು ಅನ್ನೋದು ನನ್ನ ಅಪೇಕ್ಷೆ.
ನಾನು ಆಗಲೇ ಹೇಳಿದೆ, ಸಾವಿರಾರು ಮಂದಿಗೆ ನೋವಾಗಿದೆ. ಈ ಹಿರಿಯರಿದ್ದಾರೆ, ತುಂಬಾ ಹಿರಿಯರಿದ್ದಾರೆ. ಪಕ್ಷವನ್ನ ಕಟ್ಟಿದವರು, ಪಕ್ಷಕ್ಕಿಂತ ಹಿಂದೆ ಸಂಘವನ್ನ ಕಟ್ಟಿದಂತ ಹಿರಿಯರನ್ನ ಇವತ್ತು ಮೂಲೆ ಗುಂಪು ಮಾಡುವಂತ ವ್ಯವಸ್ಥೆ ವ್ಯಕ್ತಿಯಿಂದಾಗಿದೆ. ಹಾಗನ್ನ ಅದನ್ನ ವಿರೋಧಿಸಬೇಕಾಗಿದೆ. ಯಾಕೆ ಪಕ್ಷಕ್ಕೆ ಸಿದ್ಧಾಂತ ಇದೆ, ಅದನ್ನ ನಾವು ಬಿಟ್ಟು ಮುಂದೆ ಹೋಗೋದಿಲ್ಲ. ಸಿದ್ಧಾಂತದೊಳಗೆ ನಾವು ಕೆಲಸ ಮಾಡ್ತೇವೆ.
ಆ ನಿಟ್ಟಿನಲ್ಲಿ ಈಗ ನೀವು ಪ್ರಮೋದರಿಗೆ ನೇರವಾಗಿ ನೀವು ಸಪೋರ್ಟ್ ಮಾಡ್ತಾ ಇದ್ದೀರಿ.
ನಾವು ಇವತ್ತು ನಮಗೆ ಈ ಉಡುಪಿ ಜಿಲ್ಲೆಯ ಅಭಿವೃದ್ಧಿಯನ್ನು ಯಾರು ಕನಸು ಕಾಣ್ತಾರೆ ಅವರಿಗೆ ನಾವು ಸಹಕಾರ ಕೊಡ್ತೇವೆ.
ಯಾರು ಮತಯಾಚನೆ ನಮ್ಮ ಹತ್ರ ಬಂದಿದ್ದಾರೆ ಅವ್ರಿಗೆ ನಾವು.
ಎಲ್ಲ ಬರೀತೀರಾ?
ಇಲ್ಲ, ನಾವು ಈಗ ಪಕ್ಷದಲ್ಲಿ ಇದ್ದು ಕೂಡ ಇಲ್ದಿದ್ದ ಹಾಗೆ ಉಂಟು. ಪಕ್ಷಕ್ಕೆ ಬೇಕಾದಷ್ಟು ಕೆಲಸಗಳನ್ನು ಮಾಡಿ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಕೆಲಸವನ್ನು ಮಾಡಿತ್ತು ನಾವು. ಬಟ್ ಇವತ್ತು ನಮ್ಮನ್ನು ಯಾವ ಕಾರಣಕ್ಕೂ ಗೊತ್ತಿಲ್ಲ, ಪಕ್ಷ ಎಲ್ಲ ಚಟುವಟಿಕೆಯಿಂದ ನಮ್ಮನ್ನು ದೂರ ಇಟ್ಟಿದೆ. ಹಾಗಿರುವಾಗ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಮೈತ್ರಿ ಅಭ್ಯರ್ಥಿ ಬಂದು ನಮ್ಮ ಹತ್ರ ಮತವನ್ನು ಕೇಳಿದ್ದಾರೆ, ಸಹಾಯವನ್ನು ಯಾಚಿಸಿದ್ದಾರೆ. ಸಹಜವಾಗಿ ನಾನು ಅವರಿಗೆ ನಮ್ಮ ಅಭ್ಯರ್ಥಿ ನಮ್ಮ ಹತ್ರ ಇದುವರೆಗೆ ಮಾತಾಡದೇ ಇರುವ ಕಾರಣಕ್ಕಾಗಿ ನಾನು ಅವರಿಗೆ ಬೆಂಬಲವನ್ನು ನನ್ನ ಅಂದರೆ ನಾವೆಲ್ಲ ಇಡೀ ನಮ್ಮ ತಂಡ ಕೆಲಸ ಮಾಡ್ತೇನೆ ಅನ್ನೋ ರೀತಿಯಲ್ಲಿ ನಾನು ಹೇಳಿದ್ದಲ್ಲ, ನನ್ನ ಏನು ಒಂದು ಸಹಕಾರ ಮಾಡಲಿಕ್ಕಾಗ್ತದೆ ಮಾಡ್ತೇನೆ ಅಂತೇಳಿ ಬೆಂಬಲವನ್ನು ಕೊಟ್ಟಿದ್ದೇನೆ ಅಷ್ಟೇ. ಬಿಟ್ಟರೆ ಮತ್ತಿನ್ನು ಪಕ್ಷ ಕ್ರಮ ತಗೊಳ್ಳುವ ಬಗ್ಗೆ ನಾನು ಅದ್ರ ಬಗ್ಗೆ ಏನು ಸೀರಿಯಸ್ ಇಲ್ಲ. ನಾನು ಈಗಲೂ ಕೂಡ ಪಕ್ಷದಲ್ಲಿ ಯಾವುದೇ ಚಟುವಟಿಕೆಯಲ್ಲಿ ನನ್ನನ್ನು ಕರೀತಾ ಇಲ್ಲ. ಹಾಗಾಗಿ ಉಚ್ಚಾಟನೆ ಮಾಡಿದ್ರು ಒಂದೇ, ಮಾಡದೇ ಇದ್ರು ಒಂದೇ, ನಾನು ಎಲ್ಲದಕ್ಕೂ ತಯಾರಾಗಿದ್ದೇನೆ. ಮತ್ತು ಪಕ್ಷದಲ್ಲಿ ಇದ್ದುಕೊಂಡು ನಾನು ಊಟ ಮಾಡ್ತಾ ಇಲ್ಲ ಇವತ್ತು. ಪಕ್ಷ ನನ್ನ ಒಂದು ಹವ್ಯಾಸ, ನನ್ನ ಚಟುವಟಿಕೆ ಒಂದು ಕೇಂದ್ರ ಬಿಂದುವಾಗಿತ್ತೆ ಹೊರತು ಅದು ನನ್ನ ವ್ಯವಹಾರ ಆಗಿರಲಿಲ್ಲ. ನನ್ನ ಊಟಕ್ಕೆ, ನನ್ನ ದುಡಿಮೆಗೆ ಪಕ್ಷ ಸಹಕಾರಿ ಕೂಡ ಅಲ್ಲ.
ನಾಳೆ ಬಂದು ನಿಮಗೆ ನಿಮ್ಮ ಬಳಿ ಬಂದು ಮತಯಾಚನೆ ಮಾಡ್ತಾರೆ.
ಮಾತಾಡಿದ ನಂತರ ಅವ್ರ ಹತ್ರ ಸ್ವಲ್ಪ ಮಾತಾಡಲಿಕ್ಕಿದೆ, ಅದರ ನಂತರ ಅವರಿಗೆ ಉತ್ತರ ಕೊಡಲಿಕ್ಕೆ ನಾನು ಇಚ್ಛೆ ಪಡ್ತೇನೆ.